ಬೆಂಗಳೂರು ಜೊತೆಯ ಹೊಸ ಭರವಸೆಯಾಗಿ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರ ತಿಳಿಸುವ ಕೆಲಸಗಳು ಇವತ್ತು ಏನ್ ಆರೋಪಗಳು ಮಾಡಿದ್ದಾರೆ ಯಾರು ಆರ್ ಟಿ ಐ ಆಕ್ಟಿವಿಸ್ಟ್ ಗಳ ಮೂಲಕ ಆರೋಪದಲ್ಲಿ ಸತ್ಯ ಇಲ್ಲ ನನ್ನ ತಾಯಿ ಅವ್ರ ಮೇಲೆ ಇರಲಿ ತಂದೆ ಅವ್ರ ಮೇಲೆ ಇರಲಿ ಸೋದರಮ್ಮ ಅವ್ರ ಮೇಲೆ ಮೇಲೆ ಇರಲಿ ಏನು ಆರೋಪ ಮಾಡೋ ಅದ್ರೊಳಗೆ ಯಾವುದೇ ನಿಜ ಇಲ್ಲ ಸತ್ಯ ಇಲ್ಲ ಸೊ ಹಾಗಾಗಿ ಅದು ತನಿಖಾ ಸಂಸ್ಥೆಗಳು ಗೊತ್ತು ಅದ್ರೊಳಗೆ ಯಾವುದೇ ಸಾಕ್ಷ್ಯ ಸಿಗಲ್ಲ ಅನ್ನೋದು ಗೊತ್ತು ಹಾಗಾಗಿ ಅವ್ರು ಬೇರೆ ಬೇರೆ ತನಿಖೆ ಮಾಡ್ತಾರೆ ನಾ ಹೇಳಿದ್ನಲ್ಲ ಈಗ ನಮಗೆ ಈಗ ಅವರು ಡಿಮೋರಲೈಸ್ ಆಗಿದ್ದಾರೆ ಪ್ರತಿಪಕ್ಷಗಳು ಬಟ್ ಆದರೂ ಕೂಡ ಅವರು ಅಧಿಕಾರದ ಹಪ ಹಪ್ಪಿ ಹೇಗಿರುತ್ತೆ ಅಂತಂದ್ರೆ ಅವ್ರು ಯಾವ ಮಟ್ಟಕ್ಕೂ ಕೆಳ ಮಟ್ಟಕ್ಕೂ ಇಳೋದಕ್ಕೆ ತಯಾರಾಗಿರ್ತಾರೆ ಸೊ ಹಾಗಾಗಿ ಅವ್ರು ಮುಂದುವರಿಸ್ತಾರೆ ಬಟ್ ನಾವು ಅದನ್ನ ರಿಜಿಸ್ಟರ್ ಮಾಡುವಂಥ ಪ್ರಯತ್ನ ಮಾಡೋದು ಖಂಡಿತ ಖಂಡಿತ ಈ ತನಿಖೆಗಳು ಒಂದೇ ಇಲ್ಲ ನಾವೇ ಒಂದು ಆಯೋಗ ರಚನೆ ಮಾಡಿದ್ದೀವಿ ನನಗೆ ತನಿ ಕೇಂದ್ರ ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ ನಾವೇನು ಆಯೋಗ ರಚನೆ ಮಾಡಿದ್ದೀವಿ ಆ ಆಯೋಗದಿಂದ ಖಂಡಿತ ಮೂಡಾದ ಹಗರಣಗಳು ಏನು ಹಗರಣಗಳಾಗಿದೆ ಅದನ್ನ ಕ್ಲೀನ್ ಮಾಡುವಂಥ ಕೆಲಸ ಆಗುತ್ತೆ ಹಗರಣ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ ಮೇಲ್ನೋಟಕ್ಕೆ ಹಾಗೆ ಅನಿಸ್ತದೆ ಬಟ್ ಸಂಪೂರ್ಣ ತನಿಖೆ ಆದಮೇಲೆ ಹೊರಗೆ ಸತ್ಯ ಹೊರಗೆ ಬರುತ್ತೆ ಅದ್ರೊಳಗೆ ಏನು ಕೇಸ್ ಆಗಿದೆ ಅಂತಂದ್ರೆ ನಾನು ಯಾವುದೇ ಒಂದು ಸ್ಪೆಸಿಫಿಕ್ ಕೇಸ್ ಆಗಲಿ ಅಥವಾ ಒಂದು ಸ್ಪೆಸಿಫಿಕ್ ಜಡ್ಜ್ಮೆಂಟ್ ಮೇಲ್ಬಾಗಲಿ ವ್ಯಾಖ್ಯಾನ ಮಾಡಿಲ್ಲ ನಾನು ಜನರಲ್ ಆಗಿ ಹೇಳಿದ್ದೀನಿ ಕೋರ್ಟ್ಗಳಲ್ಲಿ ಮತ್ತೆ ಅದೇ ಭಾವನೆ ಇವತ್ತು ಎಲ್ಲರಲ್ಲೂ ಇದೆ ಇವತ್ತು ಇಷ್ಟೊಂದು ಕೋರ್ಟ್ಗಳಿಂದ ತೀರ್ಪುಗಳು ನಮ್ಮ ದೇಶಕ್ಕೆ ಮಾರಕ ಆಗುವಂಥ ತೀರ್ಪ ತೀರ್ಪುಗಳಿವೆ ಬೇಕಾದಷ್ಟು ಆ ಥರ ತೀರ್ಪುಗಳು ಬಂದಿದೆ ಅದು ಅದಾನಿ ವಿಷಯದಲ್ಲಿರ್ಬೋದು ಸೆಬಿ ವಿಚಾರದಲ್ಲಿರಬಹುದು ಬಾಬರಿ ಮಸ್ಜಿದ ಈಗ ಬೇಕಾದ ವಿಚಾರಗಳಲ್ಲಿ ತೀರ್ಪುಗಳು ದೇಶಕ್ಕೆ ಒಳ್ಳೆಯದಾಗೋ ರೀತಿ ಬಂದಿಲ್ಲ ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದೀವಿ ಅಷ್ಟೇ ಅದ್ರಿಗೂ ಏನು ತಪ್ಪಿಲ್ಲ ತಂದೆಯವ್ರು ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ತಾರೆ ಯಾಕೆಂದ್ರೆ ಅವ್ರು ಯಾವತ್ತು ಕೂಡ ಅಧಿಕಾರಕ್ಕೆ ಅಂತಲ್ಲ ಸೊ ಅವ್ರು ಏನೇ ಬಂದರೂ ಅವ್ರು ಅವರಾಗೇಟ್ ಖಂಡಿತ ಇವಾಗ ನಾವು ಮೂ ಮೂರು ಬೈ ಎಲೆಕ್ಷನ್ ಗೆದ್ದಿದ್ದೀವಿ ಸೊ ಹಾಗಾಗಿ ಜನರ ಬೆಂಬಲ ನಮಗಿದೆ ಅಂತ ಗೊತ್ತಿದೆ ಸೊ ಹಾಗೆ ಜನರ ಬೆಂಬಲ ಮೇಲೆ ನಾವು ಐದು ವರ್ಷ ಕಂಪ್ಲೀಟ್ ಮಾಡ್ತೀವಿ